ಇದು ಭಾಗಮಂಡಲ ಮಡಿಕೇರಿ ರಸ್ತೆ. ರಸ್ತೆ ಮೇಲೆ ನೀರು ಬಂದಿಲ್ಲ. ಇನ್ನೊಂದೆರಡು ಮಳೆ ಬಂದರೆ ಮಡಿಕೇರಿ ರಸ್ತೆ ಮೇಲೆ ನೀರು ಬರ್ತದೆ. ಈಗಾಗಲೇ ನಾಪೋಕ್ಲು ರೋಡ್ ಮೇಲೆ ನೀರು ಬಂದಂತು. ಪುನರ್ವಸು ಮಳೆಯ ಆರ್ಭಟಕ್ಕೆ ಈ ವರ್ಷದ ಎರಡನೇ ಬಾರಿ ನಾಪೋಕ್ಲು ಭಾಗಮಂಡಲ ರಸ್ತೆ ಸಂಪೂರ್ಣ ಜಲಾವೃತಗೊಂಡಿರುವುದು. ಹರಿದ್ರ ಮಳೆಗೊಮ್ಮೆ ಆಯಿತು, ಈಗ ಪುನರ್ವಸು ಮಳೆಗೊಮ್ಮೆ ಜಲಾವೃತ ಆಗಿದೆ ನಾಪೋಕ್ಲು ರಸ್ತೆ. ಮಡಿಕೇರಿ ರಸ್ತೆ ಮೇಲೆ ನೀರು ಬಂದಿಲ್ಲ ಈ ವರ್ಷದಲ್ಲಿ. ಹೂಳೆತ್ತಿದ ಪ್ರಭಾವ ಅಂತ ಹೇಳ್ಬೋದು ಇದನ್ನು. ಚೇರಂಗಾಲದಿಂದ ಸಣ್ಣ ಪುಲಿಕೋಟವರೆಗೆ ಹೂಳೆತ್ತಿದ ಪ್ರಭಾವದಿಂದಾಗಿ ಈ ವರ್ಷ ಎಷ್ಟೇ ಮಳೆ ಬಂದರೂ ನೀರು ಜಾಸ್ತಿ ಬರ್ತಾ ಇಲ್ಲ ಮೇಲೆ. ಒಳ್ಳೆ ಫೋರ್ಸ್ ಅಲ್ಲಿ ಹರಿದು ಹೋಗ್ತಾ ಇದೆ ನೋಡಿ. ನೋಡಿ, ತ್ರಿವೇಣಿ ಸಂಗಮದಲ್ಲಿ ಅಷ್ಟು ನೀರಿದೆ. ಗದ್ದೆಗೆ ನೀರು ಹತ್ತುತ್ತಾ ಉಂಟಷ್ಟೇ ಜಸ್ಟ್. ಒಂದೆರಡು ಸರಿಯಾದ ಮಳೆ ಬಂದ್ರೆ ನಾಪೋಕ್ಲು ರಸ್ತೆ ಮೇಲೆ ನೀರು ಬರುವ ಸಾಧ್ಯತೆ ಇದೆ. ಸ್ಮಶಾನಕ್ಕೆಲ್ಲ ಸಂಪೂರ್ಣ ಮುಳುಗಿ.